Hi friends, good morning, welcome back to Vinutha Sahana YouTube channel. ಈಗ ಟೈಮ್ ಬಂದು 5:45 ಅನ್ಸುತ್ತೆ. ನಾನು 5:30ಕ್ಕೆ ಎದ್ದಿದ್ದೀನಿ. ಮತ್ತು ವೀಡಿಯೋನ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ, ಯಾವತ್ತೂ ಸ್ಕಿಪ್ ಮಾಡಬಾರ್ದು ಅಂತ. ಯಾಕೆ ಅಂತ ಇನ್ನೊಂದು ವೀಡಿಯೋದಲ್ಲಿ ಹೇಳ್ತೀನಿ. ಮತ್ತು ಎಡಿಟಿಂಗೆಲ್ಲ ಸ್ವಲ್ಪ ಪ್ರಾಬ್ಲಮ್ ಇತ್ತು. ಸಹನಂದು ಎಕ್ಸಾಮ್ ಅಂದ್ಬಿಟ್ಟು ಸ್ವಲ್ಪ ಅವಳನ್ನ ಫೋನ್ ನೋಡೋದು ಅವಾಯ್ಡ್ ಮಾಡಿಸಿದ್ದೆ. ನಾನೇ ಕಲ್ತು ಮಾಡೋಣ, ಯಾಕೆ ಸುಮ್ಮನೆ ಇರೋದು, ಸುಮ್ಮನೆ ಯಾಕೆ ಟೈಮ್ ವೇಸ್ಟ್ ಮಾಡೋದು ಅಂತ ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಇನ್ಮೇಲೆ ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾರ್ಯಾರು ನನ್ನ ವೀಡಿಯೋ ನೋಡ್ತಾ ಇದ್ರಲ್ಲ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಏನು ಅನ್ನಿಸ್ತೋ ಅದನ್ನು ಕಮೆಂಟ್ ಮಾಡಿ. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಿಸ್ ಮಾಡಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮದು ಫಾಲೋ ಆ್ಯಂಡ್ ಸಪೋರ್ಟ್ ತುಂಬ ಇಂಪಾರ್ಟೆಂಟು. ಇವತ್ತು ಫ್ರೈಡೆ, ಸ್ವಲ್ಪ ಪೂಜೆ ಇಲ್ಲ, ಫ್ರೈಡೆ ಅಲ್ಲ, ಸ್ಯಾಟರ್ಡೆ ಅಲ್ವಾ? ನಿನ್ನೆ ಆ್ಯಕ್ಚುಲಿ ಪೂಜೆ ಮಾಡಿದ್ದೀನಿ. ಇವತ್ತು ಸ್ವಲ್ಪ ದೀಪ ಹಚ್ಚಿ ಪೂಜೆ ಮಾಡಬೇಕು. ನಾನು ಪ್ರತಿದಿನ ಪೂಜೆ ಮಾಡ್ತೀನಿ. ಇವತ್ತು ಸಹನಂದು ಸ್ಕೂಲಿಗೆ ಬೇರೆ ಹೋಗಬೇಕು. ಮೊನ್ನೆ ಸ್ಪೋರ್ಟ್ಸ್ ಡೇ ಇತ್ತು, ಅಂದರೆ ಪೇರೆಂಟ್ಸ್ ಸ್ಪೋರ್ಟ್ಸ್ ಡೇ. ಅದರಲ್ಲಿ ನಾನು ಸೆಕೆಂಡ್ ಪ್ರೈಸ್ ಗೆದ್ದಿದ್ದೀನಿ. ಅದಕ್ಕೋಸ್ಕರ ಅವರು ಬರೋಕ್ಕೆ ಹೇಳಿದ್ದಾರೆ, 10 ಗಂಟೆಗೆ ಬನ್ನಿ ಅಂತ. ಹೋಗಬೇಕು. ಆ್ಯಕ್ಚುಲಿ ಇವತ್ತು ಟಿಫನ್ ಏನೂ ಮಾಡಲ್ಲ. ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಮಕ್ಕಳಿಗೆ ಯಾರಿಗೂ ಬಾಕ್ಸ್ ಇಲ್ಲ. ಬಟ್ ಬೆಳಗ್ಗೆ ಮಾತ್ರ ಟಿಫನ್ ಏನಾದರೂ ಮ್ಯಾಗಿ ಮಾಡೋಣ ಅಂದ್ಕೊಂಡಿದ್ದೀನಿ. ಆ್ಯಕ್ಚುಲಿ ಮ್ಯಾಗಿ ತಿನ್ನೋದು ತಪ್ಪು, ಆದರೆ ನಾವು ಮಾಡಿ ಸುಮಾರು ದಿನ ಆಗಿದೆ. ಅದಕ್ಕೂ ಅಡುಗೆ ಮನೆ ಕೆಲಸ ಎಲ್ಲ ಮುಗ್ದಿದೆ. ನಾನು ನಿನ್ನೆ ನೈಟೇನೆ ಎಲ್ಲ ತೊಳೆದಿದ್ದೀನಿ. ಬಟ್ ಈ ಕುಕ್ಕರ್ ಒಂದಿದೆ, ದೊಡ್ಡ ಕುಕ್ಕರು, ಅದೊಂದು ತೊಳೆದ್ರೆ ಮುಗೀತು. ಮತ್ತೆ ಸಿಗ್ತೀನಿ.
ಮಾರ್ನಿಂಗ್ ಎದ್ದಿದ ತಕ್ಷಣ ಒಂದು ಬಾಟ್ಲು ನೀರು ಕುಡಿಯೋದು ಇದು ಅಭ್ಯಾಸ, ಎಲ್ಲರೂ ಮಾಡಬೇಕು, ಒಳ್ಳೆಯದು. ಡೈಜೆಷನ್ ಟ್ರ್ಯಾಕ್ ಚೆನ್ನಾಗಿ ಮಾಡುತ್ತೆ.
ಓಕೆ, ಇವಾಗ ಪಾತ್ರೆ ಎಲ್ಲ ಒರೆಸಿಡ್ತಾ ಇದ್ದೀನಿ. ಪಾತ್ರೆ ಎಲ್ಲ ಒರೆಸಿಟ್ಟಾದ್ಮೇಲೆ ಪಾತ್ರೆ ತೊಳಿಬೇಕು, ಕುಕ್ಕರ್ ತೊಳಿಬೇಕು.
ಇಷ್ಟು ಚಿಕ್ಕ ಸಿಂಕಲ್ಲಿ ದೊಡ್ಡ ಕುಕ್ಕರ್ ತೊಳೆಯೋಕ್ಕಾಯ್ತಾ ಇಲ್ಲ, ಆದರೂ ಸರ್ಕಸ್ ಮಾಡ್ತಾ ಇದ್ದೀನಿ. ಕುಕ್ಕರ್ ತೊಳೆದಿದ್ದಾಯಿತು. ಒಂದ್ಸಲ ಹಂಗೆ ಒರೆಸ್ಬಿಡೋಣ ಅಡುಗೆ ಮನೆ ಅಂದ್ಬಿಟ್ಟು ಒರೆಸ್ದೆ. ಮುಗೀತು ಕೆಲಸ ಅಡುಗೆ ಮನೆದು.
ಓಕೆ ಫ್ರೆಂಡ್ಸ್, ಪಾತ್ರೆ ತೊಳೆದಿದ್ದಾಯಿತು, ಅಡುಗೆ ಮನೆ ಕ್ಲೀನ್ ಮಾಡಿದ್ದಾಯಿತು. ಈಗ ಕಸ ಗುಡಿಸಿ, ಮನೆ ಒರೆಸಿ, ಸ್ನಾನ ಮಾಡಿ, ಪೂಜೆ ಮಾಡಿ ಮೇಲೆ ಸ್ಕೂಲ್ಗೆ ಹೋಗಬೇಕು. ಮತ್ತೆ ಸಿಗ್ತೀನಿ.
ಸ್ವಲ್ಪ ಬಟ್ಟೆಗಳಿದ್ದು ಅದನ್ನೆಲ್ಲ ಮಿಷಿನ್ಗೆ ಹಾಕ್ತಾ ಇದ್ದೀನಿ. ಇವತ್ತು ಆನ್ ಮಾಡಬೇಕು, ಒಣಗಾಕಬೇಕು ಇದಾಗಿದ ತಕ್ಷಣವೇ. ಸೋನುಗೆ ಹೇಳಿದೆ ಮ್ಯಾಗಿ ಮಾಡ್ಕೊ ಅಂತ, ಅದಕ್ಕೆ ಮ್ಯಾಗಿ ಮಾಡ್ಕೊತ ಅವಳೆ ಇವತ್ತು ಬಾಕ್ಸ್ಗೆ, ಸ್ನ್ಯಾಕ್ಸ್ಗೆ. ಸೋನುಗೆ ಜಡೆ ಹಾಕ್ತಾಯಿದ್ದೀನಿ. ಅವಳೇ ಹಾಕೋತಾಳೆ, ಬಟ್ ಅವಳು ಏನೋ ಕಬಡ್ಡಿಲಿ ಆಟ ಆಡೋಕ್ಕೆ ಹೋಗಿ ಕೈ ಏಟು ಮಾಡ್ಕೊಂಡಿದ್ದಾಳೆ. ಅದಕ್ಕೋಸ್ಕರ ನಾನು ಹಾಕ್ತಾಯಿದ್ದೀನಿ. ಜಡೆ ಹಾಕಿದ್ದಾಯಿತು. ಇವಾಗ ದಾಸವಾಳ ಬಂದಿದೆ, ಚೆನ್ನಾಗಿ ಬಂದಿದೆ. ಮತ್ತು ಇನ್ನೊಂದು ರೋಸ್ ಬಂದಿದೆ, ಸಖತ್ತಾಗಿದೆ. ಡೈಲಿ ಒಂದೊಂದು ರೋಸ್ ಬಿಡ್ತಾ ಇದೆ. ಇನ್ನು ನೋಡಿ ಮೊಗ್ಗು ಇದು ಬರುತ್ತೆ. ಇದೇ ರೋಸ್ನ ಇವತ್ತು ನಾನು ಮುಡ್ಕೊತೀನಿ.
ಈಗ ಪೂಜೆ ಮಾಡಬೇಕು. ಪೂಜೆ ಮಾಡಿಬಿಟ್ಟು ಹೊಟ್ಟೆ ಹಸಿತಾ ಇದೆ, ಶೇಕ್ ಕುಡಿಬೇಕು ಫಸ್ಟು. ಕಾಜಲ್ ಹಚ್ಚಿಲ್ಲ, ಅದಕ್ಕೆ ಒಂಥರ ಡಲ್ ಅನ್ನಿಸ್ತಿದೆ ಅಲ್ವಾ. ಕಾಜಲು ಖಾಲಿ ಆಗಿಬಿಟ್ಟಿದೆ, ನಾನು ನೋಡ್ಕೊಂಡಿಲ್ಲ, ಹಾಗಾಗಿ.
ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಹೂವು ಎಲ್ಲ ತೆಗಿತಾ ಇದ್ದೀನಿ, ಹಳೆ ಹೂವು ಎಲ್ಲ ತೆಗೆದು ಹೊಸ ಹೂವು ಹಾಕೋಕ್ಕೆ ಅಂತ. ಪೂಜೆಗೆ ರೆಡಿ ಮಾಡಿದ್ದಾಯಿತು, ಆದರೆ ದೀಪ ಹಚ್ಚಿಲ್ಲ. ಫಸ್ಟು ಫ್ರೆಶು ಮತ್ತು ಶೇಕಿಗೆ ನೆನೆಸ್ತಾ ಇದೆ, ಅದು ನೆನಿಬೇಕು ಶೇಕು.
ಯಾರು
ಶೇಕ್ ನೆನೆಯೋ ಅಷ್ಟರಲ್ಲಿ ಪೂಜೆ ಮಾಡ್ಬೋದಲ್ಲ ಅಂತ ಶೇಕ್ ನೆನೆಸ್ತಿದ್ದೆ. ಅದಕ್ಕೆ ನನ್ನ ಮಗ ಹೇಳ್ತಾ ಇದ್ದ, ನನ್ನ ಫ್ರೆಂಡ್ಸ್ಗೆ ಹಾಯ್ ಮಾಡಬೇಕು, ಸಬ್ಸ್ಕ್ರೈಬರೆಲ್ಲ ಅವ್ನ ಫ್ರೆಂಡ್ಸ್ ಅಂತೆ, ನಿಮಗೆಲ್ಲ ಹಾಯ್ ಹೇಳ್ತಾ ಇದ್ದಾನೆ ಅವನು.
ಹೊಟ್ಟೆ ಹಸಿತಿದೆ ಫ್ರೆಂಡ್ಸ್, ಎಲ್ಲ ದೀಪಕ್ಕೆ ರೆಡಿ ಮಾಡಿ ದೀಪ ಜೊತೆ ಹೂವು ಎಲ್ಲ ಹಾಕಿ ಅದಕ್ಕೆ ಶೇಕ್ ನೆನೆಸ್ಬಿಡೋಣ. ಒಂದಷ್ಟು ಚೆನ್ನಾಗಿರುತ್ತೆ ಶೇಕು.
ಎಲ್ಲ ನನ್ನ ಫ್ರೆಂಡ್ಸ್ ಅಮ್ಮ, ಸಬ್ಸ್ಕ್ರೈಬರೆಲ್ಲ ಅಂತ ನನ್ನ ಹತ್ರ ಹೇಳ್ತಾ ಇದ್ದಾನೆ. ಕರ್ಣನ ಮಗ ಅವನು. ದೀಪ ಹಚ್ತಾ ಇದ್ದೀನಿ. ದೀಪ ಹಚ್ಚಿದ ತಕ್ಷಣ ಫ್ರೆಶ್ಶು ಶೇಕು ಕುಡಿದು ಹೊರಡಬೇಕು. ಟೈಮ್ ಆಗಿದೆ ಆಲ್ರೆಡಿ. 9 ಓ ಕ್ಲಾಕಿಗೆ ಸ್ಕಂದನ್ ಸ್ಕೂಲ್ ಸ್ಟಾರ್ಟು, ಬಟ್ ಇವಾಗಲೇ 8:45 ಏನೋ ಆಗಿತ್ತು. ಅದಕ್ಕೆ ಬೇಗ ಪೂಜೆ ಮಾಡೋಣ ಅಂದ್ಬಿಟ್ಟು ಪೂಜೆ ಮಾಡ್ತಾ ಇದ್ದೆ.
ಓಕೆ ಫ್ರೆಂಡ್ಸ್, ಈಗ ನಾನು ಫ್ರೆಶ್ ಕುಡಿತಾ ಇದ್ದೀನಿ. ಪೂಜೆ ಎಲ್ಲ ಆಯಿತು. ಕುತ್ಕೊಂಡು ಒಂದು 10 ನಿಮಿಷ, ಆಹಾ ಏನು ಆನಂದನೋ ಯಾ ಫ್ರೆಶ್ ಕುಡಿಯೋಕ್ಕೆ. ಬೇಗ ಇದ್ದರೆ ಬೇಗ ಹೊಟ್ಟೆ ಹಸಿವಾಗುತ್ತೆ. ಚಿಕನು ಬಿರಿಯಾನಿ. ಅವಿನಾಶು ಸ್ನಾನ ಮಾಡ್ಕೊಂಡು ಬಂದು ರೆಡಿ ಆಗ್ತಾ ಇದ್ದಾರೆ. ಈಗ ಹೋಗಬೇಕು. 10 ಗಂಟೆಗೆ ಇರೋದು, ಆದರೆ ನಾನು ಬರ್ತೀನಿ ಅಂತ ಹೇಳ್ತಾ ಇದ್ದೀನಿ. ಸ್ಕಂದನ್ ಸ್ಕೂಲಿಗೆ ಬಿಡಬೇಕು. ಸ್ಕೂಲಿಗೆ ಬಿಟ್ಟು ಹಂಗೆ ಒಂದು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಇಲ್ಲೇ ನೋಡೋಣ ಏನು ಮಾಡೋಣ ಅಂತ. ಓಕೆನಾ?
ಇಲ್ಲ, ಒಂದು ನಿಮಿಷ ಕುಡ್ಬಿಟ್ಟು ಹೋಗೋಣ. ಒಂದಿನ ಲೇಟ್ ಆಗಲ್ಲ.
ಇವತ್ತು ಆ್ಯಕ್ಚುಲಿ ನೀನು ಸ್ಕೂಲ್ಗೆ ಹೋಗಲ್ಲ ಅಂದೆ, ಏನು ತಗೋಯ್ತಾ ಇದೆಯಾ?
ರಜಾ ಬಿಡು, ಆಯ್ತು. ಅದೇ
ಹೋಗ್ಬೇಡ ಬಿಡು. ಅಯ್ಯ ಬಾರಲೇ,
ನೋಡೋಣ.
ನನಗೆ ಬಾಯಿ ಮುಚ್ಕೊಂಡು.
ಇದೇ ಕಾಯ್ತಾ ಇರ್ತಾನೆ ರಜಾ ಹಾಕಂದ್ರೆ.
ಯಾಕೆ ಸ್ಕೂಲ್ಗೆ ಹೋಗೋಕೆ ಇಷ್ಟ ಇಲ್ಲ ನಿಂಗೆ?
ಆಟ ಹೋಗೋಣ.
ಏನು ಹೋಗಲ್ಲ?
ನಂಗೆ ಇಷ್ಟ.
ಯಾಕೆ ಇಷ್ಟ ಇಲ್ಲ?
ಹೋಗಲ್ಲ.
ಹಾಂ, ಹಿಂದಿ ಇದ್ದರೆ ಹಿಂದಿ ಇಷ್ಟ ಇಲ್ವಾ ನಿಂಗೆ?
ಹಿಂದಿ ಪೀರಿಯಡ್.
ಯಾಕೋ ಇಷ್ಟ ಇಲ್ಲ? ಏ ಓ ಬಾಯಿ ಮುಚ್ಕೊಂಡು ನಡಿ. ಓಹೋ ನೋಡ್ದ ಡುಮ್ಮ,
ಏಯ್ ನಡಿಯೋ,
ಎಲ್ಲ ರೆಡಿ ಆಗ್ಬಿಟ್ಟು ಇವಾಗ ಹೋಗಲ್ಲ ಅಂತ ಅವನೇ ಫ್ರೆಂಡ್ಸ್ ಸ್ಕೂಲ್ಗೆ.
ನೀನೇ ಮಾಡಿದ ಹೋಗೋಣ.
ನಾನು ಸುಮ್ಮನೆ ನೆನಪಿಸಿದ್ದು. ಏನು ಈಗ ನಾನು ವಿಡಿಯೋ ಮಾಡ್ತಾಯಿದ್ದೀನಿ, ಈಗ ಬೇರೆ ಮಾತಾಡ್ತೀನಿ ಅಂತೆ, ಮಾತಾಡಲ್ಲ.
ಸ್ಕೂಲಿಗೆ ಹೋಗಲ್ಲ.
ಏಯ್ ನಡಿಯೋ ಬಾಯಿ ಮುಚ್ಚ. ಇಲ್ಲಿ ನೋಡಿ ಅವನ ಕತೆ, ID card ಎಲ್ಲ ಬಿಚ್ತವನೆ ನನ್ನ ಮಗ. ಬರೀ ಸ್ಕೂಲ್ ರಜಾ ಹಾಕದೇ ಕಾಯ್ತಾನೆ. ಏನು ಮಾಡ್ತೀಯ ಮನೇಲಿದ್ದು? ಏನು ಮಾಡ್ತೀಯಾ?
ಫ್ರೆಂಡ್ಸ್, ಮುನ್ಸ್ಕೊಂಡಿದ್ದಾನೆ, ಸ್ಕೂಲಿಗೆ ಕಳಿಸ್ತಾ ಇದ್ದೀವಿ ಅಂತ.
ತಗೋ, ಹಾಕಳು. ಏಯ್, ID card ಹಾಕಳ ಕಂದ, ಹೊಡೆದಾಕ್ಬಿಡ್ತೀನಿ. ಏನು ID card ಹಾಕೊಂಡೋಗಲ್ವಾ? ಗುಂಡಿ ಹಾಕೋದು ಕರೆಕ್ಟಾಗಿ.
ಸ್ಕೂಲ್ಗೆ ಹೋಗೋಕ್ಕೆ ಇಷ್ಟ ಇಲ್ಲ ಫ್ರೆಂಡ್ಸ್ ಇವನಿಗೆ. ಮನೇಲಿ ತಿನ್ಕೊಂಡು ಉಣ್ಕೊಂಡು TV ನೋಡ್ಕೊಂಡು ಇರು ಅಂದರೆ ಇರ್ತಾನೆ.
ಇರ್ತಾನೆ.
ಹಾಂ.
ಮನೇಲಿ ಇರ್ತಾನೆ ಬೇಕಾರೆ.
ಸ್ಕೂಲ್ಗೆ ರಜಾ ಅಂದರೆ ಫಸ್ಟ್ ಖುಷಿ ಪಡೋದು ಇವನೇ. ಅದು ಏನು ಮಾಡ್ತಾನಪ್ಪ ಮನೇಲಿ ಇದ್ಕೊಂಡು? ಬೇಜಾರಾಗಲ್ವಾ? ಬೇಜಾರಾಗಲ್ವಾ ಸ್ಕಂದ? ಆಗಲ್ವಾ? ಪ್ಯಾಂಟ್ ಜಿಪ್ ಹಾಕೊಳ್ಳು.
ನಂದ ಹಾಕಿಲ್ಲ. ಕಲಿಬೇಕು.
ಹಾಂ.
ಕಲಿತಾನೆ.
ಎಲ್ಲಿಗೆ?
ಹಾಸ್ಟ್ಲಿಗೆ, ನವೋದಯ ಹಾಸ್ಟ್ಲಿಗೆ.
ನೀನು ಇರ್ತೀಯ ನಿನ್ನ ಮಗನ ಬಿಟ್ಬಿಟ್ಟು?
ಗ್ಯಾರಂಟಿ, ಅವನ ಭವಿಷ್ಯಕ್ಕೋಸ್ಕರ.
ಒಂದು ಪಕ್ಷ ನಾನು ಇದ್ಬಿಡ್ತೀನಿ, ನೀನು ಇರಲ್ಲ ಅಂತ ನನಗೆ ಗೊತ್ತು.
ನಾನು ಇರ್ತೀನಿ, ನೀನು ಇರಲ್ಲ ಅಂತ ನಂಗೆ ಗೊತ್ತು, ಡೌ ಮಾಡಬೇಡ. ಆ್ಯಕ್ಚುಲಿ ಇವಾಗ ಕಳಿಸ್ತೀನಿ ಈ ವರ್ಷ ಬರ್ಸ್ತೀನಿ.
ಅದಿರೋದು ಸಿಕ್ಸ್ತ್ಗೋ ಫಿಫ್ತ್ಗೆ.
ನೆಕ್ಸ್ಟ್, ಅದೇ ನೆಕ್ಸ್ಟ್ ಇಯರ್ಗೆ ಇರೋದು, ಅದಕ್ಕೆ ಬರ್ಸ್ತೀನಿ.
ನವೋದಯ ಎಕ್ಸಾಮ್ ಬರೆಸ್ತಾರಂತೆ ಫ್ರೆಂಡ್ಸ್, ಇವನ್ನ ಹಾಸ್ಟೆಲ್ಗೆ ಹಾಕ್ತಾರಂತೆ. ಇದನ್ನ ನಾವು ಒಂದು 2 ವರ್ಷ 3 ವರ್ಷದಿಂದ ಕೇಳ್ತಾನೆ ಇದ್ದೀವಿ. ಹೋದ ವರ್ಷನೂ ಫೈನಲ್ ಆಗಿತ್ತು ಹಾಸ್ಟೆಲ್ಗೆ ಹಾಕಬೇಕು ಅಂತ. ಹಾಸ್ಟೆಲ್ಲಿ ಬೇಡ ಬೇಡ ಬೇಡ, ಆಗಲ್ಲ ಆಗಲ್ಲ ಅಂದ್ಬಿಟ್ಟ. ಈಗೇನೋ ಹಾಕ್ತಾರಂತೆ, ನೋಡೋಣ. ಇದೂ ಒಂದು ಸಲ ನೋಡೇ ಬಿಡೋಣ.
ನವೋದಯ ಮೂರನೇ ಕ್ಲಾಸ್ಗೆಲ್ಲ ಬರ್ಸೋದು, ಐದನೇ ಕ್ಲಾಸ್.
ನಾವು ನವೋದಯ ಎಕ್ಸಾಮ್ ಬರೆಸ್ತೀವಿ ಅಂತ ಹೇಳಿ ಹಾಸ್ಟೆಲ್ಗೆ ಹಾಕೋಣ ಅಂತ ಹೇಳಿದ್ ಲಾಸ್ಟ್ ಇಯರ್.
ನಾ ಮೂರನೇ ಕ್ಲಾಸ್ಗೆ ಅವನಾರ ಹಾಸ್ಟೆಲ್.
ಮುನ್ಸ್ಕೊಂಡಿದ್ದ, ಬಾಯಿ ಮಾಡ್ದಿರೋ ಹೋಯ್ತವ್ನು ನೋಡಿ ಮುನ್ಸ್ಕೊಂಡು. ಹಾಗೆ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ, ಹಂಗೆ ಕೈ ಮುಕ್ಕೊಂಡು ಹೋಗೋಣ ಅಂತ. ಹಾಗೆ ಓನರ್ ಆಂಟಿ ಕರೆದ್ರು, ಮಾತಾಡ್ಸ್ಕೊಂಡು ಬಂದೆ.
ಈಗ ಬಂದ್ವಿ ಫ್ರೆಂಡ್ಸ್ ಮನೆಗೆ. ಹೊಟ್ಟೆ ಬೇರೆ ಹಸಿತಾ ಇದೆ. ಶೇಕ್ ನೆನ್ಸ್ಬಿಟ್ಟು ಹೋದ್ವಿ, ಸ್ಪಂದನ್ ಸ್ಕೂಲ್ ಟೈಮ್ ಆಯಿತು ಅಂತ. ಈಗ ಶೇಕ್ ಕುಡಿದ್ಬಿಟ್ಟು ಸೋನು ಸ್ಕೂಲ್ ಹತ್ರ ಹೋಗ್ಬೇಕು.
ಅವರು ಇನ್ವೈಟ್ ಮಾಡಿದ್ರು, ಅದಕ್ಕೆ ಹೋಗಿ ಪ್ರೈಸ್ ತೊಗೊಳ್ಳೋಣ ಅಂತ ಹೋದೆ. ನೋಡಿದ್ರೆ ಮೆಡಲ್ಲು ಸರ್ಟಿಫಿಕೇಟ್ ಕೊಡ್ತಾರೆ, ಏನೋ ದೊಡ್ಡದಾಗಿ ಗಿಫ್ಟ್ ಕೊಡ್ತಾರೆ ಅಂತ ಹೋದೆ. ಆದರೆ ಖುಷಿ ಆಯಿತು. ಅರ್ಧಕ್ಕೆ ನಾನು ಹೊರಟೆ, ಯಾಕೆಂದರೆ ಅವಿನಾಶ್ ಬೇರೆ ಏನೋ ಕೆಲಸ ಇದೆ ಅಂತ ಹೊರಗಡೆ ಹೋದರು. ಬಟ್ ಸ್ಕಂದನ್ ಬೇರೆ ಬಿಡ್ತಾರೆ, ಅವನ್ನ ಕರ್ಕೊಬರೋದಕ್ಕೆ ಹೋದೆ. ಮತ್ತು ಅಲ್ಲಿಂದ ಊಟಕ್ಕೆ ಹೋದ್ವಿ, ಯಾಕೆ ಟೈಮ್ ಆಗೋಗಿತ್ತು, ಹೊಟ್ಟೆ ಬೇರೆ ಹಶ್ವಾಗ್ತಿತ್ತು. ಓಕೆ ಫ್ರೆಂಡ್ಸ್, ಈಗ ಮನೆಗೆ ಬಂದ್ವಿ. ಟೈಮು 2:15. ಸಖತ್ ಸುಸ್ತಾಗ್ತೈತೆ. ಆಟೋದಲ್ಲೆಲ್ಲ ಹೋಗಿ ಬಂದು, ಅವಳ ಸ್ಕೂಲ್ಗೆ ಹೋಗಿ, ಅವಳ ಸ್ಕೂಲಿಂದ ಇವನ ಸ್ಕೂಲ್ಗೆ ಹೋಗಿ, ಇವನ್ನ ಕರ್ಕೊಂಡು, ಇವತ್ತು ಅವಿದು ಸ್ವಲ್ಪ ಕೆಲಸ ಇತ್ತು ಅಂತ ನನ್ನ ಡ್ರಾಪ್ ಮಾಡಿಬಿಟ್ಟು ಸೋನು ಸ್ಕೂಲ್ ಹತ್ರ ಡ್ರಾಪ್ ಮಾಡ್ಬಿಟ್ಟು ಹೋಯ್ತು. ಹಾಗಾಗಿ ಇವತ್ತೆಲ್ಲ ನನಗೆ ಕೆಲಸ. ಮನೆಗೆ ಬಂದೆ 2:15. ನಮ್ಮದು ಬಾರ್ಬಿಕ್ಯೂದು 3:30ಯಿಂದ ಸ್ಟಾರ್ಟ್ ಮಾಡಬೇಕು, ಆ ಕೆಲಸ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಈಗ ಒಂದು ಹಾಫ್ ಆನ್ ಅವರ್ ರೆಸ್ಟ್ ಮಾಡಬೇಕು. ಅಂದರೆ ನಿದ್ದೆ ಮಾಡಲ್ಲ, ಆದರೆ ಒಂದು ಸ್ವಲ್ಪ ಬೆಡ್ ಮೇಲೆ ಒಂಚೂರು ತಲೆ ಕೊಟ್ಟು ಚೂರು ರೆಸ್ಟ್ ಮಾಡಬೇಕು. ಊಟ ಎಲ್ಲ ಆಯಿತು.
ಈಗ ರೆಸ್ಟ್ ಮಾಡಿ ಸಂಜೆ ಸಿಗ್ತೀನಿ ಫ್ರೆಂಡ್ಸ್. ಏನೋ ಮನು?
ಫಸ್ಟ್ 10 ರೂಪಾಯಿ ಕೊಡಿ.
ಫಸ್ಟ್ 10 ರೂಪಾಯಿ ಯಾಕೆ?
ಶ್ರವಣ ಬರ್ಡೇಗೆ ನನ್ನ ಕೂಡಿಕ್ಕು ಅಂತ ನೀವು ತಾನೇ ಹೇಳಿದ್ ನಿನ್ನೆ, ಕೊಡ್ತೀನಿ 10 10 ರೂಪಾಯಿ ಅಂತಂದು ಇಲ್ಲಿ.
ನನ್ನ ಮಗಳದು ಈ ಮಂತ್ ಬರ್ತಡೇ ಇದೆ 25ನೇ ತಾರೀಕು. ಇವನು ಏನು ಮಾಡ್ತಾನೆ ಅಂದರೆ, ಅವಳು ಬರ್ತಡೇ ದಿನ ಅವ್ರ ಅಪ್ಪನ ಹತ್ರ ಹೋಗಿ ಗಿಫ್ಟ್ ತೆಗೆಸ್ಕೊಬರ್ತಾನೆ. ಆದರೆ ನಮ್ಮ ಸೋನು ಯಾವಾಗ ದುಡ್ಡು ಕೊಡ್ತೀವೋ ಏನಾದ್ರು ಖರ್ಚಿಗೆ ಅಂತ ಕೊಡಲ್ಲ, ಬುಕ್ ತೊಗೊಳ್ಳೋದು, ಪೆನ್ ತೊಗೊಳ್ಳೋದು, ಅಥವಾ ಸುಮ್ಮನೆ ಎಮರ್ಜೆನ್ಸಿ ಅಂತ ಈಸ್ಕೊಂಡಿರ್ತಾಳಲ್ಲ, ಅದರಲ್ಲಿ ಒಂದು 5 ರುಪೀಸು 10 ರುಪೀಸು ಮಿಕ್ಕಿದ್ರೆ ನನ್ನ ಬರ್ತಡೇಗೂ ಗಿಫ್ಟ್ ಕೊಡ್ತಾಳೆ, ಇವನ ಬರ್ತಡೇಗೂ ಗಿಫ್ಟ್ ಕೊಡ್ತಾಳೆ. ಅವಿದು ಅಪ್ಪನ ಅವ್ರ ಅಪ್ಪನ ಬರ್ತಡೇ ಅನ್ನೋಕೆ ಅವಿ ಬರ್ತಡೇ ಟೈಮಲ್ಲೂ ಗಿಫ್ಟ್ ಕೊಡ್ತಾಳೆ, ನಮ್ಮ ಆ್ಯನಿವರ್ಸರಿಗೂ ಗಿಫ್ಟ್ ಕೊಡ್ತಾಳೆ. ಅದಕ್ಕೆ ಇವ್ನಿಗೆ ಹೇಳಿದ್ದೀನಿ, ನಾನು ಡೈಲಿ 10-10 ರೂಪಾಯಿ ಕೊಡ್ತೀನಿ, ಸೇವ್ ಮಾಡ್ಕೊಂಡು ನೀನೇ ತೊಗೊಂಬಾ ಅಂತ. ಹೇಗಿದೆ ಫ್ರೆಂಡ್ಸ್? ಹೀಗೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಸುಸ್ತಾಗ್ತೈತೆ. 4 ಗಂಟೆ, 4, 3:30, 4 ಗಂಟೆ ಹಂಗೆ ಸಿಗ್ತೀನಿ.
ಬಾಯ್.
Hi friends, good evening. ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಈಗ ಫ್ರೆಶ್ ಕುಡಿತಾ ಇದ್ದೀನಿ. ಮತ್ತು ಇದು ಏನಂತಾರೆ, ಕಾಜಲ್ ಖಾಲಿ ಆಗಿಬಿಟ್ಟೈತಲ್ಲ, ಮಮ್ಮ ಅರ್ಥದ ನಾನು ಯೂಸ್ ಮಾಡೋದು. ಜೆಪ್ಟೋದಲ್ಲಿ ಇವಾಗ ಮುಂಚೆ ಬರೀ ರೇಷನ್ ಮಾತ್ರ ಸಿಗ್ತಿತ್ತು, ಇವತ್ತು ಎಲ್ಲ ಸಿಗೋ ಥರ ಆಗೋಗಿದೆ. ಹಿಂಗೆ ಬಂದಿದೆ, ಓಪನ್ ಮಾಡ್ತಾ ಇದ್ದೀನಿ. ಸೋನು ಆ್ಯಕ್ಚುಲಿ ಇನ್ನೂ ಬಂದಿಲ್ಲ. ಇವತ್ತು ಸ್ಯಾಟರ್ಡೆ ಆ್ಯಕ್ಚುಲಿ ಅವಳಿಗೆ ಹಾಫ್ ಡೇ ಇತ್ತು, ಬಟ್ ಇವತ್ತೇನೋ ಸ್ಪೋರ್ಟ್ಸು ಅದೇ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಇರೋದ್ರಿಂದ ಲೇಟಾಗಿದೆ, ಇನ್ನೂ ಬಂದಿಲ್ಲ. ಮಾಮಾ ಅರ್ತ್ ಕಾಜಲ್ ನನ್ನ ಫೇವ್ರೇಟ್ ಇದು. ಸ್ವಲ್ಪ ಕಾಸ್ಟ್ಲಿ ಬಟ್ ಚೆನ್ನಾಗಿದೆ, ಸ್ಪ್ರೆಡ್ ಆಗಲ್ಲ, ವಾಟರ್ ಪ್ರೂಫು. ಹಾಗೇ ನೋಡಿ ಇಲ್ಲೇ ನೋಡಿಕೊಂಡು ಹಾಕೊಂಬಿಡೋಣ. ಇದೇ ಫಸ್ಟು ಫ್ರೆಂಡ್ಸ್ ನಾನು ಫೋನ್ದು ಕ್ಯಾಮ್ರಾ ನೋಡಿ ಹಾಕೊಳ್ಳೋದು. ನಾನು ಕಾಜಲ್ ಹಾಕಿಲ್ಲ ಅಂದರೆ ನನಗೆಲ್ಲ ಹುಷಾರಿಲ್ವ ಹುಷಾರಿಲ್ವ ಅಂತಾರೆ. ಅದು ಹಾಕಿ ಹಾಕಿ ಅಭ್ಯಾಸ ಮಾಡಿಬಿಟ್ಟಿದ್ದೀನಲ್ಲ, ಹಾಕಲಿಲ್ಲ ಅಂದರೆ ಒಂಥರ ಅನ್ಸುತ್ತೆ ನೋಡೋರ್ಗೆ. ನನಗೆ ಲಾಟ್ ಆಫ್ ಡಿಫ್ರೆನ್ಸ್ ಅನ್ಸುತ್ತೆ ಕಾಜಲು, ಐಬ್ರೋಸು. ಓಕೆ, ಸಾಕು ಇವತ್ತು. ಒಂದು ನಿಮಿಷ. ಮತ್ತು ಸೋನು ನಾನು ಹೊರಟಿದ ತಕ್ಷಣ ಕಾಲ್ ಮಾಡು ಅಂತ ಹೇಳ್ತೀನಿ, ಯಾಕಂದರೆ ಅವಳು ಬರೋದು BMTC ಮಾಮೂಲಿ ಬಸ್ಸಲ್ಲಿ, ನಮ್ಗೆ ಒಂಚೂರು ಭಯ ಇರುತ್ತಲ್ವ, ಅದಕ್ಕೆ. ಮತ್ತು ಸ್ಪೆಷಲ್ ಕ್ಲಾಸ್ ಬೇರೆ ಇದೆ, ಎವ್ರಿ ಡೇ 6:30ವರೆಗೂ ಇರುತ್ತೆ. ಮತ್ತು ಸಂಜೆ ಆಗಿರುತ್ತೆ, ನಾವು ಬೇರೆ ಮನೇಲಿ ಇರಲ್ಲ ಅವಳು ಬಂದಾಗ, ಹೋಟ್ಲಿಗೆ ಅಂತ ಹೊರಟೋಗಿರ್ತೀವಿ. ಅದಕ್ಕೆ ಹೊರಡೋಕ್ಕೂ ಮುಂಚೆ ಒಂದು ಸಲ ಫೋನ್ ಮಾಡು, ಮನೆಗೆ ಬಂದಿದ ತಕ್ಷಣ ಒಂದು ಸಲ ಫೋನ್ ಮಾಡು ಅಂತ. ಯಾಕಂದರೆ ಮನೇಲಿ ಇರಲ್ಲ ಅವಳು ಬಂದಾಗ, ಅದಕ್ಕೆ ನಮ್ಗೆ ಟೈಮಿಂಗ್ಸ್ ಗೊತ್ತಾಗಲ್ಲವಲ್ಲ. ಅವಳು ಫೋನ್ ಮಾಡಿದ್ಲು ಈಗ ಹೊರಟಿದ್ದೀನಿ ಅಂತ, ಅವಳು ಬರಬೇಕೀಗ. ಈಗ ಅವಿನಾಶ್ ಇನ್ನೂ ಬಂದಿಲ್ಲ, ಅವಿನಾಶ್ ಬರಬೇಕು.
ನಾನು ಅಲ್ಲಿವರೆಗೂ ಆ ಫ್ರೆಶ್ ಕುಡಿದ್ಬಿಟ್ಟು ಪುದೀನ ಬಿಡಿಸ್ಬೇಕು. ಬಿಡಿಸಿ ಹೋಟ್ಲದೆಲ್ಲ ಒಂದು ಬರೋಷ್ಟರಲ್ಲಿ ರೆಡಿ ಮಾಡಿಬಿಟ್ರೆ ಬೇಗ ಹೊರಡ್ಬೋದು. 6, 6:30 ಆಗುತ್ತೆ. ನಾವು ರೆಗ್ಯುಲರ್ ಹೋಗೋದೇ 6:30. ಇಷ್ಟೇ ಬೇಗ ಹೋಗೋಣ ಅಂದ್ಕೊತೀವಿ, ಆಗೋದೇ ಇಲ್ಲ. ಆ್ಯಕ್ಚುಲಿ 6 ಗಂಟೆಗೆ ಹೋದರೆ ಬಿಸ್ನೆಸ್ ಚೆನ್ನಾಗಿರುತ್ತೆ. ಯಾಕಂದರೆ ಆ ಟೈಮಿಂಗ್ಸ್ಗೆ ಜನ ಬರ್ತಾರೆ. ಒಂದು ಇಬ್ಬರು ಮೂವರು ಲೇಟ್ ಆಗಿದೆ ಅಂತ ಹೊರಟೋಗ್ತಾರೆ. 6 ಗಂಟೆಗೆ ಹೋಗಬೇಕು ಅಂತ ಅನ್ಕೋತೀವಿ ಫ್ರೆಂಡ್ಸ್, ಆದ್ರೆ ಆಗೋದೇ ಇಲ್ಲ, 6:30ನೇ ಆಗೋದು. ಬನ್ನಿ ನೀವು ಒಂದ್ಸಲ ನಮ್ಮದು AVS barbecue ಶಾಪ್ಗೆ. ನಮ್ಮದು ನಾನ್ ವೆಜ್ಜು, ವೆಜ್ ಅಂತೂ ಇಲ್ಲ, ನಾನ್ ವೆಜ್ಜು ಒಂದು ಸಲ ಟೇಸ್ಟ್ ಮಾಡಿ ಬಂದು ನೋಡಿ. ಫ್ರೆಶು ಆರಲಿ ಅಂತ ಬಿಸಿ ಬಿಸಿ ಥರ ಎನರ್ಜಿ ಬೂಸ್ಟ್ ಮಾಡಿಬಿಡುತ್ತೆ ಆ ಫ್ರೆಶು ಹೋಗ್ತಾ ಇದ್ರೆ.
ನಾನು ಇವಾಗ ಇನ್ನೊಂದು ಪ್ಲ್ಯಾನ್ ಮಾಡಿದ್ದೀನಿ.
ಹೇಳು.
ಏನು ಪ್ಲ್ಯಾನ್ ಹೇಳು?
ಹೇಳು, ನಿನ್ ಪ್ಲಾನ್ ಹೇಳು ಫಸ್ಟ್, ಆಮೇಲೆ ಹೇಳ್ತೀನಿ.
ವೆಲ್ಡಿಂಗ್ ಶಾಪ್ ಇಡೋಣ ಅಂತ.
ವೆಲ್ಡಿಂಗ್ ಶಾಪ್ ಎಲ್ಲಿಡ್ತೀಯ ವೆಲ್ಡಿಂಗ್ನ? ಇಷ್ಟು ದಿನ ನನಗೆ ಶೂಟ್ ಮಾಡಿ ಸಾಕಿ, ನಾ ವೆಲ್ಡಿಂಗ್ ಶೂಟ್ ಮಾಡೋದು ಗೊತ್ತಿದ್ಯಾ?
ಏಯ್, ನಿಜ ಕೇಳ್ತಾ ಇದ್ದೀನಿ ಕಣೋ.
ಯಾವ ಏನ್ ವೆಲ್ಡಿಂಗ್ ಶಾಪ್ ಮಾಡಕ್ತೀಯ? ಏನ್ ನಮ್ಗೇನ್ ವೆಲ್ಡಿಂಗ್ ಮಾಡಕ್ ಬರುತ್ತೆ? ಇದೊಳ್ಳೆ ಸಮೇತ.
ಕಷ್ಟ ಯಾರು ಕೆಲ್ಸದವ್ರನ್ನ ಇಟ್ಕೊಂಡು ಮಾಡೋಣ.
ಅಯ್ಯೋ, ಕೆಲಸದವ್ರು ಇಟ್ಕೊಳ್ಳೋ ಬಾಳೆ ಯಾಕೆ ನಿಂಗೆ?
ಇವಾಗ ನನ್ಗೆ ಇದಕ್ಕೆ ಸಪೋರ್ಟ್ ಮಾಡ್ತೀವಿ.
ಯಾವ್ದು ವೆಡ್ಡಿಂಗ್ ಶಾಪ್ಗ? ನಮ್ಮ ಮಗ
ವಿಡಿಯೋ ಮಾಡ್ತೇವೆ ಕಣೋ, ನೀನು ಅಮ್ಮನಂತೀಯೋ.
ಯಾಕೆ?
ವೆಲ್ಡಿಂಗ್ ಶಾಪ್ ಮಾಡೋದು ಬೇಡವಾ?
ಯಾವ ನಿಂಗೆ ಬರುತ್ತಾ ವೆಡ್ಡಿಂಗ್ ಶಾಪ್ ಮಾಡೋ? ವೆಡ್ಡಿಂಗ್ ಮಾಡಕ್ ಬರುತ್ತೆ ನಿಂಗೆ? ಶೂಟ್ ಮಾಡೋದು ಕರೆಕ್ಟಾಗಿ ಮಾಡು, ಬೇರೆ ಥರ ಎಲ್ಲ ಶೂಟ್ ಮಾಡ್ತೀಯಾ? ಇದೇನು?
ಹಂಗಲ್ಲ ಕಣೋ, ಕೆಲ್ಸದವ್ರನ್ನ ಇಟ್ಕೊಂಡು ಮಾಡ್ಬೋದಲ್ಲ, ಬಂಡವಾಳ ಹಾಕೋಣ ವೆಲ್ಡಿಂಗ್ ಶಾಪ್ಗೆ.
ಹಾಂ, ಏನು ಬಂಡವಾಳ ಹಾಕ್ತೀಯಾ? ಎಷ್ಟು ಬಂಡವಾಳ ಹಾಕ್ಬೇಕು ಗೊತ್ತಾ ವೆಡ್ಡಿಂಗ್ ಶಾಪ್ಗೆ?
ಗೊತ್ತಿಲ್ಲ, ಕೇಳ್ಕೊಂಡ್ ಮಾಡೋಣ.
ಮತ್ತೆ ಏನ
ಈಗ ನಮ್ಗೆ ಬಾರ್ಬಿಕ್ಯೂ ಮಾಡೋದು ಗೊತ್ತಿತ್ತಾ?
ಅಲ್ಲ, ಅದು ಬಾರ್ಬಿಕ್ಯೂ ಬಂದು ಫುಡ್ ಡಿಪಾರ್ಟ್ಮೆಂಟು. ನಮಗೊಂದು ಐಡಿಯಾ ಇತ್ತು. ನಿಂಗೆ ವೆಡ್ಡಿಂಗ್ ಶಾಪ್ ಬಗ್ಗೆ ಐಡಿಯಾ ಆಯ್ತಾ? ಮಿಷಿನ್ಗಳು ಎಷ್ಟು ಗೊತ್ತಾ ಅದು ವೆಡ್ಡಿಂಗ್ ಶಾಪ್ದು?
ಸರಿ, ನೀನು ಅದಕ್ಕೆ ಸಪೋರ್ಟ್ ಮಾಡಲ್ವಾ?
ಹಾಂ, ಮಾಡಲ್ಲ ಅದಕ್ಕೆಲ್ಲ.
ಮತ್ತೆ ಇನ್ನೆಂತಕ್ಕೆ ಸಪೋರ್ಟ್ ಮಾಡ್ತೀಯಾ?
ಅದು ಈಗ ಏನೋ ಮಾಡ್ತೀನಿ ಅಂದರೆ ಮಾಡು.
ಏನ?
ಟೈಲರಿಂಗ್ ಕ್ಲಾಸ್, IAS ಓದು, ನಾನು ಸಪೋರ್ಟ್ ಮಾಡ್ತೀನಿ. IPS ಓದು, ಸಪೋರ್ಟ್ ಮಾಡ್ತೀನಿ.
ಅಲ್ಲ, ಇವಾಗ IAS ಓದು, ಈಗ IAS ಓದು ಸಪೋರ್ಟ್ ಮಾಡ್ತೀನಿ ಅಂತಿದ್ಯಲ್ಲ, ಅದ್ರ ಮಧ್ಯೆ ಯಾಕೆ ನೀನು ಅಕ್ಕನಂತ ಬರುತ್ತೆ?
ಅದು ಬಿಟ್ಬಿಟ್ಟು ಯಾವ್ದೋ ವೆಡ್ಡಿಂಗ್ ಶಾಪ್ ಮಾಡ್ತಾಳ ಅಂತ. ಹಾಂ ಹಾಂ ಹಾಂ,
ನೋಡಿ ಫ್ರೆಂಡ್ಸ್, ಅವಿನಾಶು ಒಳ್ಳೆಯವರಲ್ಲ ನೋಡಿ.
ನಾವು ಗಂಡಸು ಅಂತ ತೋರಿಸ್ಕೊಳಕ್ಕೆ.
ಮಾತು ಮಾತ್ಗೂ ಅವ್ನು ಹೇಳೋದು ನಿನ್ನ ಅಮ್ಮನ್ ನೀನು ಅಕ್ಕನ್, ನಿನ್ನ ಅಮ್ಮನ್ ನೀನು ಅಕ್ಕನ್. ಅಂದರೆ ಇಷ್ಟೆಲ್ಲ ಸಹಿಸ್ಕೊಂಡು ನನ್ನ ಕಿವಿ ಇನ್ನೂ ಬದುಕಿದೆ. ಅವನು ಒಳ್ಳೆಯವನಲ್ಲ, ಕೆಟ್ಟ ಕೆಟ್ಟ
ಅವಳು ವಿಡಿಯೋಗೋಸ್ಕರ ಆ ಥರ ಮಾತಾಡ್ತಿದ್ದಾಳೆ, ನೀವೇನು ತಲೆ ಕೆಡಿಸ್ಕೊಬೇಡಿ. ಅವಳ ಬಾಯಲ್ಲಿ ಬೇರೆ ಬೇರೆ ಬರುತ್ತೆ, ಅದು ವಿಡಿಯೋ ಇಲ್ಲ ಅಂದರೆ ಬರೋದು.
ಇಲ್ಲ ಬರಲ್ಲ.
ಬರೀ ಶೂಟ್ ಮಾಡೋದೇ ಜಾಸ್ತಿ ಅವಳು.
ಅದು ನಿನ್ನೆಯಿಂದ ಒಂದು ಹೊಸ ಪದ ಕಂಡಿಡ್ಕೊಂಬಿಟ್ಟವನೆ, ಅದು ಯಾವುದೋ ಶೂಟ್ ಮಾಡೋದು ಶೂಟ್ ಮಾಡೋದು. ಅವನು ಫೇಸ್ಬುಕ್ ವೀಡಿಯೋಸ್ ಎಲ್ಲ ನೋಡ್ತಾ ಇರ್ತಾನೆ ಜಾಸ್ತಿ, ಕಾಮಿಡಿ ವೀಡಿಯೋಸು. ಅದನ್ನು ಎಲ್ಲ ಯಾರೋ ಒಬ್ಬರು ಹೇಳಿರ್ಬೋದೇನೋ, ಶೂಟು ಫೇಸ್ಬುಕ್ ವೀಡಿಯೋ ನೋಡ್ತಾ ಇರ್ತಾನಲ್ವಪ್ಪ ಅವನು ಜಾಸ್ತಿ. ಆ ಫೇಸ್ಬುಕ್ ವೀಡಿಯೋದಲ್ಲಿ ಯಾರೋ ಹೇಳಿದ್ದಾರೆ ಶೂಟು ಶೂಟು ಅಂದರೆ. ಈಗ ನಾನು ಮಾತು ಮಾತಿಗೂ ನಾನು ಅವನಿಗೆ ಶೂಟ್ ಮಾಡ್ತೀನಂತೆ. ಏನು ಶೂಟು ಅದು ಏನು ಅರ್ಥನೋ ನಂಗೆ ಗೊತ್ತಿಲ್ಲ.
ಚೈಲ್ಡ್ಗೆಲ್ಲ ಗೊತ್ತಾಗಲ್ಲ ಅದು.
ದೊಡ್ಡ ದೊಡ್ಡವ್ರು ಮಾತ್ರ ಗೊತ್ತು.
ಅವನ ಚೈಲ್ಡ್ ಫ್ರೆಂಡ್ಸ್, ನಿಮಗೆ ಗೊತ್ತಿಲ್ಲ, ಅವನು ಚೈಲ್ಡು.
ಹೌದು, ನಾನ್
ನಾನು ಹೇಳೋದೇ ಅವನ್ನ ಚೈಲ್ಡ್ ಅಂತ.
ನಾನು ಚೈಲ್ಡ್, ನನಗೆ ಡೈಪರ್ ಹಾಕೋದು ಇವರೇನೆ.
ನಾನು ಹಾಕ್ತೀನಿ ಫ್ರೆಂಡ್ಸ್, ಅವ್ನು ರೆಡಿ ಇದ್ರೆ.
ಕೆಲಸ ಮಾಡಾಯ್ತು, ವೆಡ್ಡಿಂಗ್ ಮಾಡ್ತಾರೆ, ವೆಡ್ಡಿಂಗ್ ಶಾಪು.
ಕೊಡೆ ಆಯಿತು. ನಾನು ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡ್ತೀನಿ, ಅವನು ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡೋಕ್ಕೂ ಧೈರ್ಯ ಇಲ್ಲ. ನಾನು ಹೇಳೋದು ಒಂದೇ, ಅವ್ನು ಯಾಕೆ ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡಲ್ಲ ಅಂದರೆ ನನ್ನ ಮೇಲಿರೋ ಭಯ. ನೋಡಿ, ಅವ್ನ ತಲೆ ಬಗ್ಗಿಸ್ಕೊಂಡೇ ಮಾತಾಡ್ತಾನೆ.
ಸೋನಾ, ಆನ್ಸರ್ ಬೇಕಂತ. ಗಂಡು ಸಿಂಹ ಯಾವಾಗ ತಲೆ ಬಗ್ಗಿಸ್ಕೊಂಡೇ ಇರುತ್ತೆ, ಅದಕ್ಕೆ ನಾನು ರಾಜ ಅನ್ನೋದು. ಹೆಣ್ಣು ಸಿಂಹ ಎಲ್ಲೂ ಇರಲ್ಲ, ಎಲ್ಲ ಕಡೆ ಹೋಗಿ ಬೇಟೆ ಮಾಡುತ್ತೆ. ಆದ್ರೂ ಗಂಡು ಸಿಂಹನೇ ರಾಜ. ನಿಜ? ಹಾಂ, ಗಂಡು ಜಿಂಕೆ ಸುಂದರವಾಗಿರುತ್ತೆ, ಕೊಂಬೆಲ್ಲ ಬಂದಿರುತ್ತೆ. ಹೆಣ್ಣು ಜಿಂಕೆ ಕೊಂಬಿಲ್ಲ, ಏನಿರಲ್ಲ. ಹಂಗೆ ಗಂಡು ನವಿಲು ಸುಂದರವಾಗಿರುತ್ತೆ, ರೆಕ್ಕೆ ಎಲ್ಲ ಇರುತ್ತೆ. ಹೆಣ್ಣು ಜಿಂಕೆಗೆ ಏನಿರಲ್ಲ. ಸಿಂಹನೂ ಅಷ್ಟೇ, ಗಂಡು ಸಿಂಹ ನೋಡು ಸಖತ್ತಾಗಿರುತ್ತೆ ಮುಂದೆ ಎಲ್ಲ. ಸಿಂಹ, ಹೆಣ್ಣು ಸಿಂಹ ಏನು ಅಷ್ಟೊಂದು ಚೆನ್ನಾಗಿರಲ್ಲ ನೋಡು. ಪ್ರಾಣಿಗಳೆಲ್ಲ ಅಷ್ಟು ಚೆನ್ನಾಗಿರಲ್ಲ ಹೆಣ್ಣು, ಆದರೆ ಮನುಷ್ಯ ಮಾತ್ರ, ಹುಡುಗಿರು ಮಾತ್ರ ಚೆನ್ನಾಗಿರ್ತಾರೆ. ಏನಕ್ಕೆ ಹೇಳು? ಗೊತ್ತಾ ನಿಂಗೆ? ಐಡಿಯಾ ಐತೆ ಏನಾದ್ರು?
ಹೆಂಗೆ?
ಗೊತ್ತಾ? ಐಡಿಯಾ ಐತೆ ಏನಾದ್ರು ಹೇಳು.
ಹೇಳು ಹೇಳು, ನಿನ್ನ ಮನ್ಸಲ್ಲಿ ಏನಿದೆ ಅದನ್ನ.
ಕಾಡಲ್ಲೆಲ್ಲ ಬ್ಯೂಟಿ ಪಾರ್ಲರ್ ಇಲ್ಲ, ಅದಕ್ಕೆ.
ಇದನ್ನು ನಾನು ರೀಲ್ಸಲ್ಲಿ ನೋಡಿದ್ದೀನಿ.
ಹ್ಞೂ, ಕೊಡು, ಬಾಕ್ಸ್ ಕೊಡು, ಆಯ್ತು.
ಟೈಮ್ ಆಗೋಯ್ತು, ಹೊರಟ್ವಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾವು ಶಾಪ್ ಜಾಗಕ್ಕೆ ಬಂದ್ವಿ. ಅವಿನಾಶ್ ಅವರು ರೆಡಿ ಮಾಡ್ತಾಯಿದ್ದಾರೆ, ಕೆಂಡ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ. ಆಲ್ರೆಡಿ ಟೈಮ್ ಆಗಿದೆ, ಕಸ್ಟಮರ್ ಬೇರೆ ಕಾಲ್ ಮಾಡಿದ್ರು ರೆಡಿನಾ ಅಂತ. ಇವಾಗ ಇನ್ಮೇಲೆ ಬ್ಯುಸಿ ಆಗೋಗ್ತೀವಿ, ವಿಡಿಯೋ ಮಾಡೋಕ್ಕಾಗಲ್ಲ. ಟ್ರೈ ಮಾಡ್ತಿದ್ದೆ ಮಾಡೋದಕ್ಕೆ, ನಾನು ಸುಮಾರು ಸಲ ಮಾಡಿದ್ದೀನಿ ವಿಡಿಯೋನ. ಅದಕ್ಕೋಸ್ಕರ ಈ ವಿಡಿಯೋನ ಯಾರ್ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಹೋಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ದಯವಿಟ್ಟು ಮರಿಬೇಡಿ. ಈ ವಿಡಿಯೋ ನೋಡಿ ನಿಮ್ಗೆ ಏನು ಅನ್ನಿಸ್ತು ಅದನ್ನು ಕಮೆಂಟ್ ಮಾಡಿ. ನೆಕ್ಸ್ಟ್ ಯಾವ ವಿಡಿಯೋ ಬೇಕು ಅಂತ ಹೇಳಿದ್ರೆ ಅದೇ ಥರ ವಿಡಿಯೋ ಮಾಡ್ತೀವಿ.
Okay friends, bye.
Thank you, bye bye. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.